ಚಿಕ್ಕೋಡಿಯಿಂದ ಅಮಿತ್ ಕೋರೆ ನಾಮನಿರ್ದೇಶನಕ್ಕೆ ಪ್ರಕಾಶ್ ಪಾಟೀಲ್. ಸದಲಗಾದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಪತ್ರಿಕಾಗೋಷ್ಠಿ. ಲೋಕಸಭೆ ಚುನಾವಣೆಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಅಮಿತ್ ಕೋರೆ ಅವರನ್ನು ನಾಮನಿರ್ದೇಶನ ಮಾಡಬೇಕು ಎಂದು ಚಿದಾನಂದ ಕೋರೆ ಕಾರ್ಖಾನೆ ಮಾಜಿ ಉಪಾಧ್ಯಕ್ಷ, ಬಿಜೆಪಿ ಮುಖಂಡ ಪ್ರಕಾಶ ಪಾಟೀಲ್ ಒತ್ತಾಯಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಸದಲಗಾದ ಪಟ್ಟಣದ ಡಾಕ್ಟರ್ ಪ್ರಭಾಕರ ಕೋರೆ ಕ್ರೆಡಿಟ್ ಸೊಸೈಟಿಯ ಸಭಾಂಗಣದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧಿಕ ಮಾಹಿತಿ ನೀಡಿದ ಅವರು, ರಾಷ್ಟ್ರೀಯ ಸಕ್ಕರೆ ನಿಗಮದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಅಮಿತ್ ಕೋರೆ ಅವರ ನೇತೃತ್ವದಲ್ಲಿ ಕೋರೆ ಕಾರ್ಖಾನೆ, ಶಿವಶಕ್ತಿ ಕಾರ್ಖಾನೆಗಳು ನಡೆಯುತ್ತಿದ್ದು, ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ, ವೈದ್ಯಕೀಯ ಕ್ಷೇತ್ರಗಳಲ್ಲಿ ಅಮಿತ್ ಕೋರೆ ಉತ್ತಮ ಕೆಲಸ ಮಾಡಿದ್ದಾರೆ. ನಮ್ಮ ನಾಯಕ ಡಾಕ್ಟರ್ ಪ್ರಭಾಕರ ಕೋರೆ ನೇತೃತ್ವದಲ್ಲಿ ಸಾಗುತ್ತಿದೆ. ಡಾಕ್ಟರ್ ಪ್ರಭಾಕರ ಕೋರೆ ಹಲವು ನಾಯಕರನ್ನು ಭೇಟಿ ಮಾಡಿ ಹಲವು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಯತ್ನಿಸಿದರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭೆ ಮತ್ತು ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಕೋರೆ ಹಲವರನ್ನು ಸೃಷ್ಟಿಸಿದ್ದಾರೆ. ಅಮಿತ್ ಕೋರೆಯವರ ಉಮೇದುವಾರಿಕೆಯನ್ನು ಪಡೆಯಲು ಎಲ್ಲರೂ ಪ್ರಯತ್ನಿಸಬೇಕು. ಪ್ರಭಾಕರ ಕೋರೆ ಅವರು ದೂರದೃಷ್ಟಿಯುಳ್ಳ ಮತ್ತು ವಿದ್ವತ್ಪೂರ್ಣ ನಾಯಕರಾಗಿ ಕಾಣುತ್ತಾರೆ. ಅಮಿತ್ ಕೋರೆ ಅವರ ನೇತೃತ್ವದ ಯುವ ನಾಯಕತ್ವಕ್ಕೆ ಅವಕಾಶ ನೀಡುವಂತೆ ಪಕ್ಷಕ್ಕೆ ಲಾಭ ಖಂಡಿತ. ಸದಲಗಾ ಪುರಸಭೆ ಸದಸ್ಯ, ಶಾಖಾ ಅಧ್ಯಕ್ಷ ಲಕ್ಷ್ಮೀಕಾಂತ್ ಹಾಲಪ್ಪನವರ್ ಮಾತನಾಡಿ, ಡಾಕ್ಟರ್ ಪ್ರಭಾಕರ ಕೋರೆ ಅವರು ರಾಜ್ಯಸಭಾ ಸದಸ್ಯರಾಗಿ ದುಡಿದಿದ್ದು, ಈ ಭಾಗದಲ್ಲಿ ಪ್ರಾಬಲ್ಯ ಹೊಂದಿದ್ದು, karnataka ದಲ್ಲೂ ಉತ್ತಮ ವಲಯ ಹೊಂದಿದ್ದಾರೆ. ಇವರೊಂದಿಗೆ ಅಮಿತ್ ಕೋರೆ ಕೂಡ ಸಾಮಾಜಿಕ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಹಲವರಿಗೆ ಸಹಾಯ ಮಾಡಿರುವ ಈ ಎಲ್ಲಾ ಕೆಲಸಗಳು ಈ ಚುನಾವಣೆಯಲ್ಲಿ ಅನುಕೂಲವಾಗಲಿದ್ದು, ನಾಮಕರಣ ಮಾಡಬೇಕು ಎಂದು ಆಗ್ರಹಿಸಿದರು.
ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ವಿಷಯವೇನೆಂದರೆ, ನಾವು ಈ ಭಾಗದ ಒಂದು ಬಿಜೆಪಿಯ ಉತ್ಸಾಹಿ ಎಲ್ಲ ಹಿರಿಯರು, ತರುಣರು ಅಂದ್ರ ನಮ್ಮ ಎಂ ಪಿ ಸೀಟನ್ನು ಈ ಚಿಕ್ಕೋಡಿ ಭಾಗಕ್ಕೆ, ಲೋಕಸಭಾ ಸೀಟನ್ನು ಚಿಕ್ಕೋಡಿ ಭಾಗಕ್ಕೆ ಕೊಡಬೇಕಂತೂ ನಾವೆಲ್ಲ ಈ ಸದಲ್ಗಾ ವತಿ ಈ ಒಂದು ಎರಡು ಪೀರಿಯಡ್ದಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಆ ಲೆಕ್ಕಲೆ ಅವ್ರು ದುಡಿದ ಲೆಕ್ಕ ನೋಡ್ರೆ ಇವತ್ತು ಯಾವುದೇ ಪರಿಸ್ಥಿತಿಯಾಗ ನಮ್ಗೆ ಕೋರೆ ಅವರಿಗೆ, ನಮ್ಮ ಅಮಿತ್ ಅನ್ನ ಕೋರೆ ಅವರಿಗೆ ಬಿಜೆಪಿ ಲೋಕಸಭಾ ಸೀಟನ್ನು ಕೊಡ್ಬೇಕಂತ ಎಲ್ಲ ವತಿಯಿಂದ ನಾವು ನಿವೇದನೆ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಚಿದಾನಂದ ಕೋರೆ ಕಾರ್ಖಾನೆಯ ನಿರ್ದೇಶಕ ಚೇತನ್ ಪಾಟೀಲ್, ಸುಧೀರ್ ಕೋರೆ, ಅಜಿತ್ ಡೊಣವಾಡೆ, ದುಳಗೊಂಡ್ ಮುದ್ದಾಯಿ, ಅಶೋಕ್ ಜಗತಾಪ್, ರಾಜು ಏಕುಂದೆ, ಅನಿಲ್ ಪ್ರಧಾನ, ಭರತ್ ಬೋರ್ಗಾವೆ, ಭರತ್ ಪಾಟೀಲ, ಅಜಿತ್ ಹುದ್ದಾರ, ಸುರೇಶ್ ಪಡಲೆ, ಶಿವಾನಂದ್ ಕಮತೆ, ಸುಧೀರ್ ಕೋರೆ, ಶ್ರೀಧರ್ ಯಕುಂಡೆ, ಆನಂದ್ ಚೌಗಲೆ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಹಾವೀರ ಚಿಂಚಣೆ, satyam news Nippani.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.